Ram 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 Ram. ಆನೆ ನಿದ್ದೆ ನಿದ್ದೆ ಅಂಡೆ ಸೋಜಗ ನಿದ್ದೆ ಅಂಡೆ ನಿದ್ದೆ ಅಂಡೆ ನಿದ್ದೆ ಅಂಡೆ ನಿದ್ದೆ ಅಂಡೆ ಮುಟ್ಟು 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 ಮುಟ್ಟು. ಕೂಲಿ ತೋರ್ಸ್ಬಲ್ಲೇರ್ನ ಕೂಲಿ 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 ತೋರ್ಸ್ಬಲ್ಲೆ ಕೂಲಿ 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 ಬಾಬಾ ಬಾಬಾ ಕೂಲಿ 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 ಕೂಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ಇವಾಗಷ್ಟೇ ಎದ್ದಿದ್ದಾಳೆ. ಇವರಿಗಂದರೆ ತುಂಬ ಬೇಗ ಹೋಗಬೇಕಿತ್ತು ಇವತ್ತು. ಸುಬ್ರಹ್ಮಣ್ಯದಲ್ಲಿ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಜರ್ನಿ ಒಂದು ತ್ರೀ ಅವರ್ಸ್ ಇರೋದ್ರಿಂದ ಬೆಳಗ್ಗೆ ಎಂಟು ಗಂಟೆ ಒಳಗಡೆನೇ ಹೋಗಿದ್ರು ಇವರು. ಇವಾಗ ಪಾಪುವಿಗೆ ನಾನು ಇಲ್ಲಿ ಅವಳಿಗೆ ಅಂದರೆ ಕೆಲವೊಮ್ಮೆ ನಾವೇನು ತಿಂತೀವಿ ಬ್ರೇಕ್ಫಾಸ್ಟ್ ಅದನ್ನು ಕೊಡ್ತೀನಿ, ಕೆಲವೊಮ್ಮೆ ಈ ಥರ ಮನ್ನಾ ಮಿಕ್ಸ್ ಬರುತ್ತಲ್ಲ, ಸೊ ಅದನ್ನು ತಿನ್ನಿಸ್ತೀನಿ ಬೆಳಗ್ಗೆ. ತುಂಬ ಬೇಗ ಇದ್ದರೆ ಫಸ್ಟ್ ಫೀಡ್ ಮಾಡ್ತೇನೆ, ಆಮೇಲೆ ತಿನ್ನಿಸ್ತೀನಿ. ಲೇಟ್ ಆದರೆ ಫಸ್ಟ್ ಈ ಥರ ಮನ್ನಾ ಮಿಕ್ಸ್ ಅಥವಾ ಬೇರೆ ಏನಾದರೂ ಬ್ರೇಕ್ಫಾಸ್ಟ್ ತಿನ್ನಿಸ್ತೀನಿ. ಇವತ್ತಂದರೆ ಇವರು ಬೇಗ ಹೋಗೋದ್ರಿಂದ ಇವರು ಬ್ರೇಕ್ಫಾಸ್ಟ್ ತಂದಿಟ್ಟು ಹೋಗಿದ್ದರು, ಅಂದರೆ ಪಲಾವ್ ತಂದಿದ್ದರು. ಅವರಂದರೆ ನನಗೆ ಪಲಾವ್ ಇಷ್ಟ, ಹಾಗಾಗಿ ನನಗೆ ಪಲಾವ್ ತಂದಾಗ ಅವರಿಗೆ ಕೂಡ ಪಲಾವೇ ತಗೊಂಡು ಬಂದಿದ್ದರು. ಬಟ್ ಅವರಿಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ ಅಂತೆ ಹೋಟೆಲಿದ್ದು, ಅವರು ಹೇಳ್ತಾಯಿದ್ರು. ಹಾಗೆ ಮನೆಯಲ್ಲಿ ನಾವು ತುಂಬ ಸಿಂಪಲಾಗಿ ಮಾಡ್ತೀವಿ, ಆದರೂ ಕೂಡ ಅದೊಂದು ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅವರಿಗೆ ಹೋಟೆಲಿದ್ದು ಪಲಾವ್ ಅಷ್ಟು ಇಷ್ಟ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಎಸ್, ಇಲ್ಲಿ ಪಾಪು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಬೆಳಗ್ಗೆ ಅಂದರೆ ಫಸ್ಟಿಗೆ ನಾವು ಭಜನೆ ಈ ಥರ ನಾರ್ಮಲಾಗಿ ಇಡ್ತಾಯಿದ್ವಿ. ಇವಾಗ ಪಾಪು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿದ್ದಾಳೆ. ಅಂದರೆ ಫಸ್ಟಿಗೆ ಭಜನೆ ಎಲ್ಲ ಇಟ್ಟರೆ ಅದನ್ನು ಸ್ವಲ್ಪ ಹೊತ್ತು ನೋಡ್ತಾ ಕೂತ್ಕೊಳ್ತಾಳೆ. ಅದು ನೆಕ್ಸ್ಟ್ ಅವಳದು ಏನು ಸಾಂಗ್ಸ್ ಇರುತ್ತೆ, ತುಂಬ ಎಲ್ಲ ಹಠ ಮಾಡಿದರೆ, ಅಂದರೆ ನಾನು ಕಿಚನಲ್ಲಿರುವಾಗೆಲ್ಲ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಇಟ್ಕೊಳ್ಳಿಕ್ಕೆಲ್ಲ ಆಗಲ್ಲ ನಮಗೆ, ಬಿಸಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಈ ಥರ ಸ್ವಲ್ಪ ಹೊತ್ತು ಮ್ಯಾನೇಜ್ ಆಗುತ್ತೆ. ಕೆಲವೊಮ್ಮೆ ಈ ಥರ ತುಂಬ ಹೊತ್ತು ಅವಳಷ್ಟಕ್ಕೆ ಕೂತು ನೋಡ್ತಾ ಇರ್ತಾಳೆ. ಕೆಲವೊಮ್ಮೆ ಗೊತ್ತಿರ್ಬೋದು, ಕಿಚನಲ್ಲಿ ನನ್ನ ಹತ್ರನೇ ಬಂದು ನನ್ನ ಹತ್ರನೇ ಅಂದರೆ ಕಾಲಿಟ್ಕೊಂಡು ನಿನ್ ನಿಲ್ತಾ ಇರ್ತಾಳೆ. ನಮಗೆ ಆ ಕಡೆನೂ ಹೋಗ್ಲಿಕ್ಕಾಗಲ್ಲ, ಈ ಕಡೆನೂ ಹೋಗ್ಲಿಕ್ಕಾಗಲ್ಲ, ಆ ಥರ ಹೇಳಲಿಕ್ಕಾಗಲ್ಲ ಮಕ್ಕಳು ಯಾವ ಮೂಡಲ್ಲಿ ಇರ್ತಾರಂತ.
ಹೀಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಸ್ವಲ್ಪ ಹೊತ್ತಾದಮೇಲೆ ನಾನು ತಲೆಗೆಲ್ಲ ಎಣ್ಣೆ ಹಚ್ತೀನಿ. ಇವಾಗ ನೋಡ್ಬೋದು, ಅಂದರೆ ಫುಲ್ ಬಾಡಿ ಮಸಾಜ್ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಅವರು ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರಲ್ಲ, ನೆಲದಲ್ಲೂ ಫುಲ್ ಎಣ್ಣೆ ಆಗುತ್ತೆ, ಅದರ ಜೊತೆಗೆ ಅವರು ಕೂಡ ಜಾರ್ತಾರೆ. ಹಾಗಾಗಿ ಇವಾಗ ತಲೆಗಷ್ಟೇ ನಾನು ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಮತ್ತೆ ಸ್ನಾನ ಮಾಡಿಸ್ತೇನೆ. ಸೊ ಆವಾಗ ಆ ಟೈಮಲ್ಲಿ ಫೀಡ್ ಮಾಡ್ತೀನಿ, ಫೀಡ್ ಮಾಡಿ ಮಲಗಿಸ್ತೇನೆ, ಆವಾಗ ಸರಿಯಾಗುತ್ತೆ ಅವಳಿಗೆ. ನೆಕ್ಸ್ಟ್ ಮತ್ತೆ ಮಧ್ಯಾಹ್ನ ಎದ್ದಾಗ ಲಂಚಿಗೆ ಸರಿಯಾಗುತ್ತೆ ಊಟ ಮಾಡಲಿಕ್ಕೆ. ಹಾಗೆ ಇವಾಗ ಮಧ್ಯಾಹ್ನದ್ದು ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇವರು ಇವತ್ತು ಎರಡು ಪ್ರೋಗ್ರಾಮ್ ಇತ್ತು, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದರು. ಇಲ್ಲಿ ನೋಡ್ಬೋದು.
ಅಮ್ಮು ಅಮ್ಮು ಬಲೆ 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 ಬಾಯ್. ಹಾಯ್ ಅಮ್ಮು, ಹಾಯ್ ಅಮ್ಮು. ಬಲೆ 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 ಬಲೆ. ಬಾಯ್ ಅಮ್ಮು, ಬಾಯ್ ಬಾಯ್ ಅಮ್ಮು.
ಅದಕ್ಕೆ ಮುಗಿತ ಗೊಂಬೆಲ್ಲ ಉಂಡು, ಅಡೆ ಬರೋಡ ಇಡೆ ಬೋಡ ಅಂದ ಒಂದೊಂದು. ಅಲ್ಲೇ ಪಪ್ಪ ಬರ್ತೀನದೆ, ಪಪ್ಪ ನಡೆ ಪೋಲೆ, ಪಪ್ಪ ನಡೆ ಪೋಲೆ. ಅಲ್ಲ ಪಪ್ಪ, ಅಲ್ಲೇ ಪಪ್ಪ ಲೆಪ್ಪು ನೀರೇನು. ಎಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಾವಂದರೆ ಈವ್ನಿಂಗ್ ಟೈಮಿಗೆ ಒಂದು ಎಂಟು ಗಂಟೆ ಹೊತ್ತಿಗೆ Karavali utsava ಬಂದಿತ್ತು ಮ್ಯಾಂಗ್ಳೂರಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಸೊ ನಾನೊಂದು ರೀಲ್ಸ್ ನೋಡುವಾಗ ಅದರಲ್ಲಿ ಫಿಶ್ ಇದೆಲ್ಲ ಅಂದರೆ ಅಕ್ವೇರಿಯಮ್ ಇದ್ದು ಆ ಥರದ್ದೆಲ್ಲ ಮಂಗಳೂರಲ್ಲಿ, ಬ್ಯಾಂಗ್ಳೂರಲ್ಲಾದರೆ ಇದೆ ಅದು. ಸೊ ಬ ಮಂಗಳೂರಲ್ಲಿ ಫಸ್ಟ್ ಟೈಮ್ ಬಂದಿರೋದು ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ನೋಡುವ ಅಂತ ಹೋಗಿದ್ವಿ. ಯಾಕಂದರೆ ಇದೆಲ್ಲ ನಾವು ಜಾತ್ರೆಯಲ್ಲೆಲ್ಲ ನೋಡಿರ್ತೀವಿ, ಈ ಥರ ಆಟ ಆಡೋದು, ತೊಟ್ಟಿಲು ಅದೆಲ್ಲ. ಬಟ್ ಅದೊಂದು ಸ್ಪೆಷಲ್ ಇತ್ತು ಅಂತ ನೋಡುವ ಅಂತ ಹೋಗಿದ್ವಿ. ಇವರಿಗೆ ಈ ಥರ ಆಟ ಆಡೋದಂದ್ರೆಲ್ಲ ತುಂಬ ಇಷ್ಟ. ಆದರೆ ಏನು ಮಾಡೋದು, ನಾವು ಸುಮ್ಮನೆ ಹಣ ವೇಸ್ಟ್ ಮಾಡಬೇಕಾಗುತ್ತೆ, ಯಾವುದು ಕೂಡ ಬೀ ಬೀಳಲ್ಲ, ಅದು ಫುಲ್ ಬೀಳಬೇಕು ಅಂತ ಹೇಳ್ತಾರೆ. ನಾವಂದರೆ ಮುಂಚೆ ಹೋಗುವಾಗ ಜಾತ್ರೆಗೆಲ್ಲ ಈ ಥರ ಕೂತ್ಕೊಳ್ತಾ ಇದ್ವಿ, ಬಟ್ ಈ ಸಲ ಪಾಪು ಇದ್ಲಲ್ಲ, ಹಾಗಾಗಿ ಯಾವುದ್ರಲ್ಲೂ ಕೂಡ ಕೂತ್ಕೊಳ್ಳಿಕ್ಕೆ ಹೋಗಿಲ್ಲ. ಸೊ ಮಕ್ಕಳದ್ದು ಕೂಡ ಆಟ ಆಡುವಂಥದ್ದಿತ್ತು, ಬಟ್ ಪಾಪು ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಈ ಥರ ಎಲ್ಲ ಆಟ ಆಡಿಸ್ಬೋದು ಅಂತ. ಇಲ್ಲಿಂದ ನೆಕ್ಸ್ಟ್ ಅಂದರೆ ಅಷ್ಟು ಜನ ಇರಲಿಲ್ಲ ಅವತ್ತು. ನನಗೆ ಕೂಡ ಅಷ್ಟೇ, ಅಂದರೆ ತುಂಬ ರಶ್ ರಶ್ ಇದ್ದರೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಸೊ ಸ್ವಲ್ಪ ಜನ ಇದ್ದರು. ನಾವು ಹೋಗುವಾಗ ಕೂಡ ಎಂಟು ಎಂಟೂವರೆ ಆಗಿತ್ತು. ಸೊ ಸ್ವಲ್ಪ ಇದನ್ನೆಲ್ಲ ನೋಡಿ ನೋಡಿ ಅಂದರೆ ಪಾಪು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಸೊ ಅದನ್ನೆಲ್ಲ ನೋಡಿ ಮತ್ತೆ ಅಲ್ಲಿಂದ ಬೇರೆ ಸೈಡಲ್ಲಿ ಫುಡ್ ಇದ್ದೆಲ್ಲ ಇತ್ತು. ಸೊ ಫುಡ್ ಕೂಡ ಅಷ್ಟೇ, ನಾನು ಆ ಥರದ್ದೆಲ್ಲ ಫುಡ್ ಸ್ವಲ್ಪ ಕಮ್ಮಿ ತಿನ್ನೋದು. ಸೊ ಇವರು ಐಸ್ ಕ್ರೀಮ್ ಎಲ್ಲ ತಿಂದಿದ್ರು, ಮತ್ತು ಗೋಬಿ ಡ್ರೈ ಒಂದು ತಂಗಿ ತಗೊಂಡಿದ್ಲು. ಸೊ ಅದೊಂದು ಟೇಸ್ಟ್ ಮಾಡಿದೆ, ಅದು ಚೆನ್ನಾಗಿತ್ತು. ತುಂಬ ವೆರೈಟೀಸ್ ಫುಡ್ಡು ಕೂಡ ಇತ್ತು, ಅದರ ಜೊತೆಗೆ ಐಸ್ ಕ್ರೀಮಲ್ಲಿ ಕೂಡ ಅಷ್ಟೇ. ಸೊ ಇವರಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದನ್ನು ತಿಂದಿದ್ರು. ಅದರ ನೆಕ್ಸ್ಟ್ ಇಲ್ಲಿ ನಾವು ಫಿಶ್ ಇದ್ದು ಅಕ್ವೇರಿಯಂ ಥರ ಇತ್ತು. ಸೊ ಅದನ್ನು ನೋಡಲಿಕ್ಕೆ ಅಂತ ಹೋಗಿದ್ವಿ. ಸೊ ಅದಕ್ಕೆ ಎಂಟ್ರಿ ಫೀಸ್ ಪರ್ ಪರ್ಸನ್ಗೆ ಪರ್ಸನಿಗೆ ಹಂಡ್ರೆಡ್ ರುಪೀಸ್ ಇತ್ತು. ತುಂಬ ಚೆನ್ನಾಗಿತ್ತು. ಅಂದರೆ ಕೆಲವೊಂದರಲ್ಲಿ ದೊಡ್ಡ ಮೀನು ಒಂದೇ ಆ ಥರ ಇತ್ತು. ಅದರಲ್ಲೂ ಒಂದಂತೂ ತುಂಬ ಚಿಕ್ಕ ಮೀನು, ತುಂಬ ಕಲರ್ಫುಲ್ ಫಿಶ್ ಇತ್ತು. ಸೊ ಅದಂತೂ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಎಸ್, ಇಲ್ಲಿ ಪಾಪು ಕೂಡ ಅಂದರೆ ಅವಳಿಗೆ ಫಿಶ್ ಎಲ್ಲ ಓಡಾಡುವಾಗ ಸ್ವಲ್ಪ ಮುಟ್ಲಿಕ್ಕೆಲ್ಲ ಸ್ವಲ್ಪ ಭಯ ಥರ ಮಾಡ್ತಾಯಿದ್ಲು. ಸೊ ಇಲ್ಲಿ ನೋಡ್ಬೋದು, ಈ ಥರದ್ದೆಲ್ಲ ಮಕ್ಕಳಿಗೆ ನೋಡುವಾಗ ಎಕ್ಸೈಟ್ಮೆಂಟ್ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ಇವಾಗ ಪಾಪು ಸ್ವಲ್ಪ ಚಿಕ್ಕದಿರೋದ್ರಿಂದ ಅಷ್ಟು ಗೊತ್ತಾಗೋದಿಲ್ಲ ಅವಳಿಗೆ. ಯಾಕಂದರೆ ನಮಗೆ ಕೂಡ ಅಷ್ಟೇ, ಈ ಜಾತ್ರೆ ಎಲ್ಲ ಹೋಗೋದಂದರೆ ಚಿಕ್ಕ ವಯಸ್ಸಿನಲ್ಲಂದರೆ ಒಂದು ಬೇರೆ ರೀತಿ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಬಟ್ ದೊಡ್ಡದಾಗ್ತಾ ಆಗ್ತಾ ಅಂದರೆ ಏನು ಅಷ್ಟೊಂದು ಇರಲ್ಲ, ಏನಾದರೂ ತಗೊಳ್ಳುವುದಾಗಿರ್ಬೋದು. ಸೊ ಆ ಥರದ್ದೆಲ್ಲ. ಸೊ ಇಲ್ಲಿ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತಲ್ಲ, ಸೊ ಫಸ್ಟಿಗೆ ಅವಳಿಗೆ ಏನು ಏನು ಅಂತ ಗೊತ್ತಾಗ್ತಿರ್ಲಿಲ್ಲ, ಕನ್ಫ್ಯೂಷನ್ ಆಗ್ತಾಯಿದ್ಲು. ಸೊ ಆಮೇಲೆ ಆಮೇಲೆ ಸ್ವಲ್ಪ ಸೆಟ್ ಆದ್ಲು, ಅವಳಿಗೆ ಕೂಡ ಖುಷಿ ಆಯಿತು. ಸೊ ಇವರು ಈ ಥರ ಎಲ್ಲ ಮುಟ್ಟಿ ಎಲ್ಲ ಸ್ವಲ್ಪ ಭಯ ಎಲ್ಲ ಹೋಗೋ ಥರ ಮಾಡಿದರು. ಸೊ ಅವಳಿಗೆ ಕೂಡ ಅಷ್ಟೇ, ಹೊರಗಡೆ ಬಂದಾಗ ಎಂಜಾಯ್ ಮಾಡ್ತಾಳೆ ಅವಳು. ಇಲ್ಲಿ ನೋಡ್ಬೋದು, ಈ ಫಿಶ್ ಅಂತೂ ತುಂಬ ಅಂದರೆ ಇದ್ದಿದ್ರಲ್ಲಿ ಇದೊಂದು ತುಂಬ ಕಲರ್ಫುಲ್ ಆಗಿತ್ತು. ಅದರ ಜೊತೆಗೆ ತುಂಬ ಚಿಕ್ಕ ಚಿಕ್ಕ ಫಿಶ್ ಇತ್ತು. ನನಗಂತೂ ಇದು ತುಂಬ ಖುಷಿ ಆಯಿತು ಇದನ್ನು ನೋಡುವಾಗ. ಸೊ ಇಲ್ಲಿ ಇವರು ಅವಳಿಗೆಲ್ಲ ತೋರಿಸ್ತಾ ಇದ್ರು, ಆಟ ಆಡಿಸ್ತಾ ಇದ್ರು ಅದರ ಜೊತೆಗೆ. ಸೊ ಯಾರೆಲ್ಲ ಮಂಗಳೂರಲ್ಲಿ ಕರಾವಳಿ ಉತ್ಸವಕ್ಕೆ ಹೋಗಿದ್ದೀರಾ ಕಮೆಂಟ್ ಮಾಡಿ. ಯಾಕಂದರೆ ಇದರ ಬಗ್ಗೆ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಅಂದರೆ ನನಗೆ ಕೂಡ ಕೆಲವು ಜನ ಮೆಸೇಜ್ ಮಾಡಿ ಕೇಳಿದರು ಸ್ಟೇಟಸ್ ಎಲ್ಲ ಹಾಕುವಾಗ ಇದು ಎಲ್ಲಿ ಅಂತ. ನನಗೂ ಕೂಡ Karavali utsava ಬಂದಿರೋದು ಗೊತ್ತಿತ್ತು, ಬಟ್ ಈ ಫಿಶ್ ಇದ್ದು ಈ ಥರದ್ದಿದೆ ಅಂತ ಒಂದು ರೀಲ್ಸ್ ನೋಡುವಾಗ ಗೊತ್ತಾಯಿತು. ಹಾಗೆ ಸೊ ಇವರು ಹೇಗೂ ಫ್ರೀ ಇದ್ರಲ್ಲ ಅಂತ ಪಾಪುನ ಕರ್ಕೊಂಡು ಹೋದ್ ಹೋದ್ವಿ. ತಂಗಿಗೆ ಕೂಡ ಅವತ್ತು ಅಂದರೆ ಬರಲಿಕ್ಕಿತ್ತು, ಹಾಗಾಗಿ ಅವಳು ಬಂದ ದಿವಸನೇ ಹೋದ್ವಿ. ಸೊ ಇದು ನೋಡ್ಬೋದು, ಇದೊಂದು ಫಿಶ್, ಈ ಥರ ದೊಡ್ಡ ದೊಡ್ಡ ಫಿಶ್ ಎಲ್ಲ ಒಂದನ್ನೇ ಇಟ್ಟಿದ್ರು. ಇದನ್ನೆಲ್ಲ ನೋಡಿ ಮತ್ತೆ ನಾವು ಅಂದರೆ ಅದಕ್ಕಿಂತ ಮುಂಚೆ ಎಲ್ಲ ಕಡೆ ಸುತ್ತಾಡಿ ಲಾಸ್ಟಿಗೆ ಇದಕ್ಕೆ ಬಂದಿದ್ವಿ, ಇದು ನೋಡಲಿಕ್ಕೆ ಅಂತ. ಸ್ವಲ್ಪ ಲೇಟ್ ಕೂಡ ಆಗಿತ್ತು, ಹಾಗಾಗಿ ಮತ್ತು nine thirty ten o'clock ಒಳಗಡೆ ಇದು ಕ್ಲೋಸ್ ಆಗುತ್ತೆ. ಸೊ ಇದು ನೋಡ್ಬೋದು, ಇದು ಈ ಥರ ಮೇಲೆ ಕೂಡ ಈ ಥರ ಇತ್ತು. ಇದಂತೂ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ. ಸೊ ಇಲ್ಲಿ ಬಂದಾಗ ಪಾಪುಗೆ ಇನ್ನೂ ಕೂಡ ತುಂಬ ಸ್ವಲ್ಪ ಖುಷಿ ಆಯಿತು, ಯಾಕಂದರೆ ಮಕ್ಕಳಿಗೆ ಈ ಥರ ಕಲರ್ಫುಲ್ ಲೈಟ್ ಎಲ್ಲ ನೋಡಿದರೆ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ಒಂದೊಳ್ಳೆಯ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪರಿಚಯದವರು ಕೂಡ ಸಿಕ್ಕಿದ್ರು, ಅವರು ಕೂಡ ಲಾಗ್ ಮಾಡ್ತಾಯಿದ್ರು. ನನಗೆ ಅವ್ರದ್ದು ಹೆಸರೆಲ್ಲ ಗೊತ್ತಿಲ್ಲ, ಇಲ್ಲಾಂದರೆ ಹೇಳ್ತಾ ಇದ್ದೆ. ಸೊ ಇದು ಇಲ್ಲಿ ಇದಾದಮೇಲೆ ಇಲ್ಲಿ ಎಂಡ್ ಆಯಿತು. ಮತ್ತು ಇಲ್ಲಿ ನೋಡ್ಬೋದು. ಸೊ ಅಲ್ಲಿಂದ ಊಟ ಎಲ್ಲ ಮುಗಿಸಿ ನಾವು ಮತ್ತೆ ಮನೆಗೆ ಬಂದ್ವಿ. ಇಲ್ಲಿ ಪಾಪುನ
ಮಲಗಿಸುವ ಅಂತ ಟ್ರೈ ಮಾಡ್ತಾ ಇದ್ದೆ, ಬಟ್ ಅವಳು ಆಟ ಆಡ್ತಾ ಇದ್ಲು. ಅವಳು ಮತ್ತೆ ಆಟ ಆಡಿ ಆಡಿ ಸುಸ್ತಾದ್ಮೇಲೆ ಮಲಗ್ತಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.